ಸುಮಾರು ಎರಡು ವರ್ಷದಿಂದ ಗೋಹತ್ಯೆ ವಿಚಾರವಾಗಿ ಸತತವಾಗಿ ಶಿವಮೊಗ್ಗದಲ್ಲಿ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದು, ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಇದ್ರೂ ಸಹ ಗೋಹತ್ಯೆ ಅನ್ನೋದು ತುಂಬ ನಡೀತಾ ಇದೆ. ಯಾವ ಯಾವ ಲೆಕ್ಕಾಚಾರಕ್ಕೆ ಅಂದರೆ ಟನ್ಗಟ್ಟಲೆ ಗೋಮಾಂಸ ಮತ್ತು ಮೂಳೆಗಳು, ತಲೆ, ಬುರುಡೆ ಇವೆಲ್ಲ ಸುಮಾರು ಆರೇಳು ತಿಂಗಳು ಮುಂಚೆ ಭದ್ರಾವತಿ ಹಳೇನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹೊಳೆಯ ದಡದಲ್ಲಿ ಸಿಕ್ಕಿದ್ದು. ಅದಕ್ಕೆ ಮಾಹಿತಿ ಕೊಟ್ಟು ಪ್ರಕರಣ ದಾಖಲಿಸಿದ್ದೇವೆ. ಅದಾದ ನಂತರ ನೋಡಿ ಸರ್, ನೀವು ಕಾಣ್ಬೋದು, ಇಲಾಖೆಯ ಅಧಿಕಾರಿಗಳು with D G P, I G, S P, D C ಇವರೆಲ್ಲರ ಗಮನಕ್ಕೆ ಅಕ್ಟೋಬರ್ ಮತ್ತು ಆಗಸ್ಟ್ ತಿಂಗಳಲ್ಲಿ ಇಮೇಲ್ ಮೂಲಕ ವಿಚಾರವನ್ನು ತಿಳಿಸಿದ್ದೀವಿ ಸರ್. ವಿಚಾರವನ್ನು ತಿಳಿಸಿದ ನಂತರವೂ ಸಹ ನಾಲ್ಕೈದು ಪ್ರಕರಣಗಳಿಗೆ ನಾವೇ ಮಾಹಿತಿ ಕೊಟ್ಟು ಪ್ರಕರಣಗಳನ್ನು ಸಮೇತ ದಾಖಲಾಗಿದೆ. ಆದರೂ ಸಹ ಅದೇ ಭದ್ರಾ ದಡದ ನದಿಯಲ್ಲಿ ಮೊನ್ನೆ ಸುಮಾರು ಸಾವಿರಕ್ಕಿಂತ ಹೆಚ್ಚು ಗೋವುಗಳ ಮೂಳೆ ಸಿಗುತ್ತೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಮನವಿ ಮಾಡಿದ್ರು ಏನು ಪ್ರಯೋಜನ ಇಲ್ಲ ಅನ್ನೋದು ನಮಗೆ ತೋಚ್ತಾ ಇದೆ ಸರ್. ಸಾವಿರಾರು ಗೋವುಗಳ ಹತ್ಯೆ ಆಗ್ತಾ ಇದೆ, ಕಣ್ಣಿದ್ದು ಕುರುಡ್ರಾಗ್ದಂತ ನಟಿಸ್ತಾ ಇದ್ದಾರೆ. ಕಣ್ಣು ಅನ್ವರ್ ಕಾಲೋನಿ, ಭದ್ರಾವತಿ ಅನ್ವರ್ ಕಾಲೋನಿ ಆಗಿರ್ಬೋದು, ತಡಂಗಟ್ಟೆ ಆಗಿರ್ಬೋದು, ಬೊಮ್ಮನಕಟ್ಟೆ ಆಗಿರ್ಬೋದು, ಬಹುತೇಕ ಗೋಹತ್ಯೆ ಪ್ರಕರಣಗಳನ್ನ ಗೋಹತ್ಯೆ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ ಸಾವಿರಾರು ಗೋವುಗಳ ಮೂಳೆ ತಗೊಂಬಂದು ಎಸಿತಾನೆ ಇದ್ದಾರೆ. ನಾವು ಇಷ್ಟೆಲ್ಲ ನಿಮ್ಮ ಗಮನಕ್ಕೆ ತಂದರೂ ಸಹ ಅಧಿಕಾರಿಗಳು ಕ್ರಮ ತಗೊಂಡಲೇ ಅದನ್ನು ನಿಲ್ಲಿಸೋಕ್ಕಾಗ್ತಿಲ್ಲ ಅನ್ನೋದು ನಮ್ಮ ಇವತ್ತಿನ ನೋವಾಗಿರುವಂಥದ್ದು. ಮಾನ್ಯ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಈ ವಿಚಾರವಾಗಿ ನಾವು ಆಗ್ರಹ ಪತ್ರವನ್ನು ನೀಡಿದ್ದೇವೆ. ಸಂಬಂಧಪಟ್ಟ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಚಂದ್ರಶೇಖರ್ ನಾಯ್ಕರವರಿಗೆ ಇಮೇಲ್ ಮೂಲಕ ನಿನ್ನೆಲ್ಲ ಮೊನ್ನೆ ದೂರನ್ನು ನೀಡ್ತೇವೆ ಸರ್. ದೂರನ್ನು ನೀಡಿದ್ರು ಸಹ ಅವರು ಬಂದು ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆ ಇಮೇಲ್ ಮೂಲಕ ದೂರನ್ನು ನೀಡಿ WhatsApp ನಲ್ಲಿ ಅವರಿಗೆ ಲೊಕೇಶನನ್ನು ಕಳಿಸ್ತೇವೆ, ಇದೇ ಜಾಗದಲ್ಲಿ ಗೋಹತ್ಯೆ ನಡೀತಿದೆ ಅಂತ ಹೇಳಿ WhatsApp ಲ್ಲಿ ಅವರಿಗೂ ಮಾತ್ರ ಅಲ್ಲದೆ ಎಸ್ ಪಿ ಸಾಹೇಬರಿಗೂ ಮತ್ತು ಅಲ್ಲಿನ ಸಂಬಂಧಪಟ್ಟ ಸಿ ಪಿ ಐರವರಿಗೂ ಸಹ ನಾವು ಕಳಿಸ್ಕೊಡ್ತೇವೆ. ಆ ನಂತರ ಅರ್ಧ ಗಂಟೆಯಲ್ಲಿ ನಾವು ಹೋಗಿದ್ವಿ ಸರ್, ಅಲ್ಲಿ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಹಿರಿಯ ಅಧಿಕಾರಿಗಳಿಗೆ ಸುಳ್ಳು ಮಾಹಿತಿಯನ್ನು ನೀಡಿದ್ದಾರೆ. ಯಾಕಂದರೆ ಅವರು ಅರ್ಧ ಗಂಟೆಯಲ್ಲಿ ಅಲ್ಲಿಗೆ ಹೋಗೇ ಇಲ್ಲ. ಈ ರೀತಿ ಸುಳ್ಳು ಮಾಹಿತಿಯನ್ನು ನೀಡಿ ಅಧಿಕಾರಿಗಳನ್ನ, ಅವರ ಮೇಲೆ ಅಧಿಕಾರಿಗಳನ್ನೇ ದಿಕ್ಕು ತಪ್ಪಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೋದ್ರೂ ಸಹ ಬಾಗ್ಲಲ್ಲಿ ನಿಂತ್ಕೊಂಡು ಫೋಟೋ ಹೊಡೆದು ಹಾಕಿದ್ದಾರೆ ವಿನಃ ಒಳಗಿರುವ ಫೋಟೋವನ್ನು ಹಾಕಿಲ್ಲ ಅವರು. ಅದಾದ ನಂತರ ಗೋಹತ್ಯೆಯಲ್ಲಿ ನಡೀತಿದೆ ಅನ್ನೋದನ್ನ ನಾವು ನಿರೂಪಿಸಲೇಬೇಕು ಅಂತ ಹೇಳಿ ಅದೇ ಅಂಗಡಿಗೆ ನಮ್ಮ ಕಾರ್ಯಕರ್ತರನ್ನ ಕಳಿಸಿಕೊಟ್ಟು ಎರಡು ಕೆ ಜಿ ಗೋಮಾಂಸವನ್ನು ವಿತ್ ವಿಡಿಯೋ ಪರ್ಚೇಸ್ ಮಾಡ್ತೇವೆ. ವಿಡಿಯೋ ಮಾಡಿಕೊಂಡು ಎಸ್ ಪಿ ಸಾಹೇಬರಿಗೂ ಸಮೇತ ವಿಡಿಯೋ ಕಳಿಸಿದ್ದೇವೆ. ಪರ್ಚೇಸ್ ಮಾಡಿದ ಗೋಮಾಂಸವನ್ನು ಸಂಜೆ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಟೇಬಲ್ ಮೇಲೆ ಇಡ್ತೇವೆ ಸರ್. ಬೆಳಗ್ಗೆ ಹತ್ತು ಗಂಟೆಗೆ ಕಂಪ್ಲೇಂಟ್ ಕೊಟ್ಟಿರ್ತೇವೆ. ದೂರು ದಾಖಲಾಗಿರೋದಿಲ್ಲ, ಡಾಕ್ಟ್ರು ಕರ್ಕೊಂಡೋಗಿಲ್ಲ, ಪಂಚರು ಕರ್ಕೊಂಡೋಗಿಲ್ಲ, ನೇರ ಹೋಗಿದ್ದಾರೆ. ಲೀಗಲ್ ಪ್ರೊಸೀಜರನ್ನೇ ಮಾಡ್ದಲ್ಲಿ ನೇರ ಹೋಗಿದ್ದಾರೆ ಇವರು. ಆ ನಂತರ ಅದೇ ಸಂಜೆ ಮಾಂಸ ತಗೊಂಬಂದು ಇಟ್ಟರು ಸಹ ರಾತ್ರಿ ಹನ್ನೊಂದು ಗಂಟೆಗೆ ಎಫ್ I R ಸೊದೂರು ದಾಖಲು ಮಾಡಿಕೊಂಡು ಮಾರನೇ ದಿನ ಬೆಳಗ್ಗೆ ಹಿಂಬರ ಕೊಡ್ತಾರೆ, ನಾವು ಹೋದಾಗ ಏನೂ ಇರಲಿಲ್ಲ ಅಂತ ಹೇಳಿ ಹಿಂಬರ ಕೊಟ್ಟಿದ್ದಾರೆ. ಪತ್ರಿಕಾ ಪ್ರಕಟಣೆ ನಿನ್ನೆ ಸುಳ್ಳಾಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ದೂರು ಕೊಟ್ಟ ತಕ್ಷಣ ನಾವು ದೂರನ್ನು ದಾಖಲಿಸಿದ್ದೇವೆ ಅಂತ ಸುಳ್ಳಾಗಿ ಕೊಟ್ಟಿದ್ದಾರೆ, ಹಿಂಬರ ಕೊಟ್ಟಿದ್ದಾರೆ. ದೂರೇ ದಾಖಲಾಗಿಲ್ಲ ನಮ್ಮದು. ಹೇಗೆ ಸುಳ್ಳು ಹಿಂಬರ ಸುಳ್ಳು ಪತ್ರಿಕಾ ಪ್ರಕಟಣೆ ಕೊಟ್ಟರು ಇವರು ಕೇಳಬೇಕಲ್ಲ. ಸುಳ್ಳು ಪತ್ರಿಕಾ ಪ್ರಕಟಣೆ ಕೊಟ್ಟಂತ ಅಧಿಕಾರಿ ಮತ್ತು ಈ ಗೋಹತ್ಯೆ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಯನ್ನ ಈ ಕೂಡಲೇ ಅಮಾನತುಗೊಳಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ Hindu Jagaran Vedike ಮಾನ್ಯ ಎಸ್ ಪಿ ಅವರಿಗೆ ಆಗ್ರಹಿಸಿದ್ದೇವೆ. ಈ ವಿಚಾರದಲ್ಲಿ ನಮಗೆ ನ್ಯಾಯ ಸಿಗದೇ ಇದ್ದರೆ ಮುಂದಿನ ಹೋರಾಟವನ್ನು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ನಾವು ಮಾಡೋರು ರೆಡಿ ಇದ್ದೇವೆ ಅಂತ ಹೇಳ್ತಾ ಇದ್ದೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.